ನಿಂದ ಶಿವಮೊಗ್ಗಕ್ಕೆ ಮಂಜುನಾಥ್ ಅವರ ಮೃತದೇಹವನ್ನ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ನೀರವ ಮೌನ ಆವರಿಸಿದೆ. ಮಂಜುನಾಥ್ ಅವರನ್ನ ನೆನೆದು ಭಾವುಕರಾದಂತಹ ಪಲ್ಲವಿ ಸಹೋದರಿ ರಿಪಬ್ಲಿಕ್ ಕನ್ನಡ ಜೊತೆಯಲ್ಲಿ ಅವರು ಮಾತಾಡಿದ್ರು. ಸಹೋದರಿ ವಿಜಯ ಅನ್ನೋರು ದೇಶದಲ್ಲಿ ಭಯೋತ್ಪಾದನೆ ಬುಡ ಸಮೇತ ಕಿತ್ತು ಹಾಕಬೇಕು ಅಂತ ಹೇಳಿ, ನಮ್ಮ ಕುಟುಂಬಕ್ಕೆ ಆದ ಪರಿಸ್ಥಿತಿ ಬೇರೆ ಯಾವ ಕುಟುಂಬದವರಿಗೂ ಆಗೋದು ಬೇಡ ಅಂತೇಳಿ ಭಾವುಕರಾದಂತಹ ಪಲ್ಲವಿ ಸಹೋದರಿ.
ಎಸ್, ಕಾಶ್ಮೀರದಲ್ಲಿ ಏನು ಗುಂಡಿನ ದಾಳಿಗೆ ಮಂಜುನಾಥ್ ಅವರು ಬಲಿಯಾಗಿರುವಂತದ್ದು. ನನ್ನ ಜೊತೆಗೆ ಮಾತಾಡ್ಲಿಕ್ಕೆ ಪಲ್ಲವಿ ಅವರ ಅಕ್ಕ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಮೇಡಮ್, ಏನ್ ಹೇಳ್ತೀರಿ ಅಂತ ಹೇಳಿ, ಗುಂಡಿನ ದಾಳಿಯಲ್ಲಿ ಮಂಜುನಾಥ್ ಅವರು ಏನೋ ಪ್ರವಾಸಕ್ಕೆ ಎಂಜಾಯ್ ಮಾಡ್ಲಿಕ್ಕೆ ಅಂತ ಹೋಗಿದ್ರು, ಇವತ್ತು ಅವರ ಪಾರ್ಥಿವ ಶರೀರ ಬರುವಂತ ಸ್ಥಿತಿಗಾಗಿದೆ, ಏನ್ ಹೇಳ್ತೀರಿ?
ಖುಷಿಯಾಗಿ ಹೋಗಿದ್ದು ಸರ್ ಟ್ರಿಪ್, ಮಗಂದು ಒಳ್ಳೆ ರಿಸಲ್ಟ್ ಬಂತು, ಖುಷಿಯಾಗಿ ನೆಕ್ಸ್ಟ್ ಇಷ್ಟು ದಿವಸ ಕಷ್ಟಪಟ್ಟಿದ್ದಾನೆ, ಎಂಜಾಯ್ ಮಾಡ್ಕೊಂಡ್ ಬರೋಣ ಅಂತ ಹೋಗಿದ್ರು. ಇನ್ನೇನು ಇವತ್ತು ವಾಪಸ್ ಬರ್ತಿದ್ರು ಇಪ್ಪತ್ನಾಲ್ಕನೇ ತಾರೀಕು. ಈ ತರ ಆಗೋಯ್ತಾರ ಸರ್, ತುಂಬಾ ಈ ತರ ಆಘಾತ ಇನ್ನು ಯಾರಿಗೂ ಆಗ್ಬಾರ್ದು, ನಾನು ಕೇಳೋದಿಷ್ಟೇ. ಹಂಗಾಗಿ ಸರ್ಕಾರ ಏನೇ ಮಾಡದೆ ಮಾಡದ ದೇಶ ಬಡ ಇದ್ರು ಪರವಾಗಿಲ್ಲ, ಬಡತನದಲ್ಲೇ ಬದುಕ್ತೀವಿ. ಈ ತರ ಆಘಾತ ಒಂದು ತಡ್ಕೊಳಕ್ ಆಗಲ್ಲ ಯಾರಿಗೂ, ಯಾರಿಗೂ ಆಗ್ಬಾರ್ದು, ನನ್ನ ತಂಗಿಗಾದ ಪಲ್ಲವಿಗಾದಂಗೆ. ಅದಕ್ಕೆ ಸರ್ಕಾರ ಈ ಬುಡ ಸಮೇತ ಉಗ್ರಗಾಮಿಗಳನ್ನ ಇವತ್ತೇನೋ ಸರಿ ಹೋಯ್ತು, ನಾಲ್ಕು ಜನ ಸಾಯಿಸ್ಬಿಡ್ತಾರೆ, ಆಮೇಲೆ ಸರಿ ಹೋಯ್ತು ಅನ್ನೋದು ಮತ್ತೆ ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ಇನ್ನೊಂದು ಒಂದ್ ವರ್ಷ ಎರಡು ವರ್ಷಕ್ಕೆ ಮತ್ತಿದೆ. ನಾವು ಅವಾಗಿಂದ ನೋಡ್ಕೊಂಡ್ ಇದೀವಿ, ಟೂ ತೌಸಂಡ್ ಸಿಕ್ಸ್ಟೀನ್ ಇಂದ ನೋಡ್ತಾ ಇದೀವಿ. ಮತ್ತೊಂದಷ್ಟು ಜನ ಯಾರಿಗೂ ಈ ತರ ಆಘಾತ ಆಗ್ಬಾರ್ದು, ಉಗ್ರಗಾಮಿಗಳನ್ನು ಬುಡ ಸಮೇತ ಕಿತ್ತಾಕ್ಬೇಕು.
ಅಂದ್ರೆ ಅಂದುಕೊಂಡಂತೆ ಆಗಿದ್ರೆ ಇವತ್ತು ಅವರು ಟ್ರಿಪ್ ಅನ್ನ ಮುಗಿಸಿ ಎಂಜಾಯ್ ಆಗಿ ಮನೆಗೆ ಬರ್ಬೇಕಿತ್ತು. ಆದ್ರೆ ದುರದೃಷ್ಟವಶ ಇವತ್ತು ಅವರ ಪಾರ್ಥಿವ ಶರೀರ ಬರ್ತಾ ಇದೆ, ಸಾಕಷ್ಟು ನೋವಾಗುತ್ತೆ ಮೇಡಮ್.
ಅದು ಹೆಂಗ್ ಫೇಸ್ ಬಾಯಲ್ಲಿ ಹೇಳಕ್ ಆಗ್ತಿಲ್ಲ ಸರ್, ಹೆಂಗ್ ಫೇಸ್ ಮಾಡೋದು ಅವಳನ್ನ, ಹೆಂಗ್ ಒಂಥರ ಭಯ ಆಗ್ತಿದೆ ಅವಳನ್ನ ಹೆಂಗ್ ಫೇಸ್ ಮಾಡೋದು ಅಂತ. ಅವ್ರ ಅಮ್ಮ ಅವ್ರ ಅತ್ತೆ ಹೆಂಗ್ ತಡ್ಕೊಂತಾರೋ, ಈ ತರ ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ ಸರ್. ಈ ತರ ಆಗತ್ತೆ ಅಂತ ಯಾರು ಅನ್ಕೊಂಡಿದ್ರು? ಅವ್ರೇನೋ ರಾಜಸ್ಥಾನಕ್ಕೆ ಅಂತ ಹೊರಟಿದ್ರಂತೆ, ಅದೇನೋ ಅಲ್ಲೇ ಸಾವು ಬರ್ದಿತ್ತ ಏನೋ ಗೊತ್ತಿಲ್ಲ, ರಾಜಸ್ಥಾನಕ್ಕೆ ಹೋಗಿದ್ರು, ಆರಾಮಾಗಿ ಇವತ್ತು ಬರ್ತಿದ್ರು. ದೊಡ್ಡ ದುರಂತ.
ಮಗನ ಸಂಭ್ರಮದಲ್ಲಿದ್ರು, ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಬೇರೆ ಮಾಡಿದ್ರು, ಮಗನಿಗೆ ಈ ರೀತಿಯಲ್ಲಿ ಸಂಭ್ರಮಾಚರಣೆ ಮಾಡಿಸ್ಬೇಕು ಅಂತ ಇತ್ತು, ಬಟ್ ಎಲ್ಲವೂ ಒಂದು ರೀತಿಯಲ್ಲಿ.
ಹೌದು, ಮಗ ಒಂದ್ ಎರಡು ವರ್ಷ ಕಷ್ಟಪಟ್ಟಿದ್ದ, ಇನ್ ಸಿ ಎ ಮಾಡ್ಬೇಕಂತ ಅವನು ತುಂಬಾ ಬುದ್ಧಿವಂತ. ನೈಂಟಿ ಸೆವೆನ್ ಪರ್ಸೆಂಟ್ ಬಂತು ಅಂತ ಭಾರಿ ಖುಷಿಯಾಗಿ ನಮ್ಗೆಲ್ಲ ಫೋನ್ ಮಾಡಿ ಹೇಳಿ ಟೂರು ಟೂರ್ ಹೊರಟ್ರು. ಒಂದು ವಾರ ಎಂಜಾಯ್ ಮಾಡ್ಕೊಂಬರೋಣ, ಒಂದ್ ಮೂರ್ ದಿನ ಒಟ್ಟಿಗೆ ರಜೆ ಇತ್ತು, ಗುಡ್ ಫ್ರೈಡೆ ಸೆಕೆಂಡ್ ಸ್ಯಾಟರ್ಡೆ ಅಂತ ರಜೆ ಇತ್ತು ಅಂತ ಹೊರಟ್ರು. ಈಗ ಮಗ ಮಗ ಅದ್ ಹೆಂಗ ಕಾರ್ಯ, ಅಪ್ಪನ ಕಾರ್ಯ ಮಾಡ್ತಾನ, ಅಷ್ಟು ಚಿಕ್ಕ ಮಗ. ಲಾಸ್ಟ್ ಇಯರ್ ಅವ್ರಿಗೆ ಮುನ್ ಇದು ಮಾಡಿದ್ರು, ಉಪನಯನ ಮಾಡಿದ್ರು. ಈಗ ಅವನು ಅವನ ಕೈಯಿಂದ ಇದೆಲ್ಲ ಮಾಡಿಸ್ಬೇಕಲ್ಲ, ಅದು ಹೆಂಗ್ ನಾವು ನಿರೀಕ್ಷೆ ಮಾಡಕ್ಕೆ ಆಗ್ತಿಲ್ಲ, ಅದು ಹೆಂಗ್ ತಡ್ಕೊಳ್ಳೋದು ಪಾಪ ಮಗು, ಅದೆಲ್ಲ ಮಾಡ್ಬೇಕು, ಅಪ್ಪನ ಕಾರ್ಯ ಮಾಡ್ಬೇಕೀಗ ಅವನು.
ಮೇಡಮ್, ತಾಯಿಯವ್ರಿಗೂ ಮಾಹಿತಿ ಗೊತ್ತಿರ್ಲಿಲ್ಲ, ಅದಾದ್ಮೇಲೆ ಗೊತ್ತಾಯ್ತು. ಅವ್ರ ಪರಿಸ್ಥಿತಿ ಅಂತೂ ಕೇಳಲಿಕ್ಕಾಗಲ್ಲ. ಒಬ್ಬ ತಾಯಿ ಮಗನನ್ನ ಕಳ್ಕೊಂಡಾಗ ಸಾಕಷ್ಟು ನೋವಿರುತ್ತೆ. ಏನ್ ಕೇಳಿದ್ರು ಮೇಡಮ್ ನಿಮ್ಮ ಹತ್ರ, ಏನ್ ಹೇಳ್ತಾರೆ?
ಅದೇ ನಾವೆಲ್ಲ ಸಮಾಧಾನ ಮಾಡಿದ್ವಿ. ಮೊಮ್ಮಗನ್ ನೋಡಿ ವಂಶೋದ್ಧಾರಕ ಮೊಮ್ಮಗ ಇದಾನಲ್ಲ, ಅವನನ್ನ ನೋಡಿ ಸಂತೋಷ ಪಡಿ, ಅವನನ್ನೇ ಮಂಜು ಅಂತ ಅನ್ಕೊಳ್ಳಿ, ಮಗ ಸೊಸೆ ನೋಡಿ ಸಂತೋಷ ಪಡಿ, ಇನ್ನೇನ್ ಮಾಡೋದು, ಸದ್ಯ ಅವ್ರಾರು ಸೇಫ್ ಆಗಿದಾರಲ್ಲ, ದೇವ್ರ ದೇವ್ರು ಇದನ್ನಾರು ಒಂದ್ ಮಾಡದ್ನಲ್ಲ ಅಂತ ನಾವ್ ಅವ್ರಿಗೆ ಸಮಾಧಾನ ಹೇಳಿದ್ವಿ. ಅವ್ರು ಧೈರ್ಯವಾಗಿದ್ದಾರೆ. ಅವ್ರಿಗೆ ಈ ತರ ಕಿರ್ಚಾಡೋದು, ಅಳೋದು, ಬಿದ್ದೋಡೋದು ಅದೆಲ್ಲ ಬರಲ್ಲ, ಒಳಗೆ ನೋವು ಅನ್ಭವಿಸ್ತಾ ಇರ್ತಾರೆ. ಮಾತಾಡಿದಾರೆ ಅವ್ರು, ಮಾತಾಡಿದ್ರು, ಆರಾಮಾಗಿದ್ದಾರೆ, ಪರವಾಗಿಲ್ಲ.
ಈಗ ಏನೆಲ್ಲ ಕಾರ್ಯಗಳಿರುತ್ತೆ?
ನಿಂದ ಶಿವಮೊಗ್ಗಕ್ಕೆ ಮಂಜುನಾಥ್ ಅವರ ಮೃತದೇಹವನ್ನ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ನೀರವ ಮೌನ ಆವರಿಸಿದೆ. ಮಂಜುನಾಥ್ ಅವರನ್ನ ನೆನೆದು ಭಾವುಕರಾದಂತಹ ಪಲ್ಲವಿ ಸಹೋದರಿ Republic Kannada ಜೊತೆಯಲ್ಲಿ ಅವರು ಮಾತಾಡಿದ್ರು. ಸಹೋದರಿ ವಿಜಯ ಅನ್ನೋರು ದೇಶದಲ್ಲಿ ಭಯೋತ್ಪಾದನೆ ಬುಡ ಸಮೇತ ಕಿತ್ತು ಹಾಕಬೇಕು ಅಂತ ಹೇಳಿ, ನಮ್ಮ ಕುಟುಂಬಕ್ಕೆ ಆದ ಪರಿಸ್ಥಿತಿ ಬೇರೆ ಯಾವ ಕುಟುಂಬದವರಿಗೂ ಆಗೋದು ಬೇಡ ಅಂತೇಳಿ ಭಾವುಕರಾದಂತಹ ಪಲ್ಲವಿ ಸಹೋದರಿ.
ಎಸ್, ಕಾಶ್ಮೀರದಲ್ಲಿ ಏನು ಗುಂಡಿನ ದಾಳಿಗೆ ಮಂಜುನಾಥ್ ಅವರು ಬಲಿಯಾಗಿರುವಂತದ್ದು. ನನ್ನ ಜೊತೆಗೆ ಮಾತಾಡ್ಲಿಕ್ಕೆ ಪಲ್ಲವಿ ಅವರ ಅಕ್ಕ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಮೇಡಮ್, ಏನ್ ಹೇಳ್ತೀರಿ ಅಂತ ಹೇಳಿ, ಗುಂಡಿನ ದಾಳಿಯಲ್ಲಿ ಮಂಜುನಾಥ್ ಅವರು ಏನೋ ಪ್ರವಾಸಕ್ಕೆ ಎಂಜಾಯ್ ಮಾಡ್ಲಿಕ್ಕೆ ಅಂತ ಹೋಗಿದ್ರು, ಇವತ್ತು ಅವರ ಪಾರ್ಥಿವ ಶರೀರ ಬರುವಂತ ಸ್ಥಿತಿಗಾಗಿದೆ, ಏನ್ ಹೇಳ್ತೀರಿ?
ಖುಷಿಯಾಗಿ ಹೋಗಿದ್ದು ಸರ್ ಟ್ರಿಪ್, ಮಗಂದು ಒಳ್ಳೆ ರಿಸಲ್ಟ್ ಬಂತು, ಖುಷಿಯಾಗಿ ನೆಕ್ಸ್ಟ್ ಇಷ್ಟು ದಿವಸ ಕಷ್ಟಪಟ್ಟಿದ್ದಾನೆ, ಎಂಜಾಯ್ ಮಾಡ್ಕೊಂಡ್ ಬರೋಣ ಅಂತ ಹೋಗಿದ್ರು. ಇನ್ನೇನು ಇವತ್ತು ವಾಪಸ್ ಬರ್ತಿದ್ರು ಇಪ್ಪತ್ನಾಲ್ಕನೇ ತಾರೀಕು. ಈ ತರ ಆಗೋಯ್ತಾರ ಸರ್, ತುಂಬಾ ಈ ತರ ಆಘಾತ ಇನ್ನು ಯಾರಿಗೂ ಆಗ್ಬಾರ್ದು, ನಾನು ಕೇಳೋದಿಷ್ಟೇ. ಹಂಗಾಗಿ ಸರ್ಕಾರ ಏನೇ ಮಾಡದೆ ಮಾಡದ ದೇಶ ಬಡ ಇದ್ರು ಪರವಾಗಿಲ್ಲ, ಬಡತನದಲ್ಲೇ ಬದುಕ್ತೀವಿ. ಈ ತರ ಆಘಾತ ಒಂದು ತಡ್ಕೊಳಕ್ ಆಗಲ್ಲ ಯಾರಿಗೂ, ಯಾರಿಗೂ ಆಗ್ಬಾರ್ದು, ನನ್ನ ತಂಗಿಗಾದ ಪಲ್ಲವಿಗಾದಂಗೆ. ಅದಕ್ಕೆ ಸರ್ಕಾರ ಈ ಬುಡ ಸಮೇತ ಉಗ್ರಗಾಮಿಗಳನ್ನ ಇವತ್ತೇನೋ ಸರಿ ಹೋಯ್ತು, ನಾಲ್ಕು ಜನ ಸಾಯಿಸ್ಬಿಡ್ತಾರೆ, ಆಮೇಲೆ ಸರಿ ಹೋಯ್ತು ಅನ್ನೋದು ಮತ್ತೆ ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ಇನ್ನೊಂದು ಒಂದ್ ವರ್ಷ ಎರಡು ವರ್ಷಕ್ಕೆ ಮತ್ತಿದೆ. ನಾವು ಅವಾಗಿಂದ ನೋಡ್ಕೊಂಡಿದೀವಿ, ಟೂ ತೌಸಂಡ್ ಸಿಕ್ಸ್ಟೀನ್ ಇಂದ ನೋಡ್ತಾ ಇದೀವಿ. ಮತ್ತೊಂದಷ್ಟು ಜನ ಯಾರಿಗೂ ಈ ತರ ಆಘಾತ ಆಗ್ಬಾರ್ದು, ಉಗ್ರಗಾಮಿಗಳನ್ನು ಬುಡ ಸಮೇತ ಕಿತ್ತಾಕ್ಬೇಕು.
ಅಂದ್ರೆ ಅಂದುಕೊಂಡಂತೆ ಆಗಿದ್ರೆ ಇವತ್ತು ಅವರು ಟ್ರಿಪ್ ಅನ್ನ ಮುಗಿಸಿ ಎಂಜಾಯ್ ಆಗಿ ಮನೆಗೆ ಬರ್ಬೇಕಿತ್ತು. ಆದ್ರೆ ದುರದೃಷ್ಟವಶ ಇವತ್ತು ಅವರ ಪಾರ್ಥಿವ ಶರೀರ ಬರ್ತಾ ಇದೆ, ಸಾಕಷ್ಟು ನೋವಾಗುತ್ತೆ ಮೇಡಮ್.
ಅದು ಹೆಂಗ್ ಫೇಸ್ ಬಾಯಲ್ಲಿ ಹೇಳಕ್ ಆಗ್ತಿಲ್ಲ ಸರ್, ಹೆಂಗ್ ಫೇಸ್ ಮಾಡೋದು, ಅವಳನ್ನ ಹೆಂಗ್ ಒಂಥರ ಭಯ ಆಗ್ತಿದೆ, ಅವಳನ್ನ ಹೆಂಗ್ ಫೇಸ್ ಮಾಡೋದು ಅಂತ. ಅವ್ರ ಅಮ್ಮ ಅವ್ರ ಅತ್ತೆ ಹೆಂಗ್ ತಡ್ಕೊಂತಾರೋ, ಈ ತರ ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ ಸರ್. ಈ ತರ ಆಗತ್ತೆ ಅಂತ ಯಾರು ಅನ್ಕೊಂಡಿದ್ರು? ಅವ್ರೇನೋ ರಾಜಸ್ಥಾನಕ್ಕೆ ಅಂತ ಹೊರಟಿದ್ರಂತೆ, ಅದೇನೋ ಅಲ್ಲೇ ಸಾವು ಬರ್ದಿತ್ತ ಏನೋ ಗೊತ್ತಿಲ್ಲ, ರಾಜಸ್ಥಾನಕ್ಕೆ ಹೋಗಿದ್ರು, ಆರಾಮಾಗಿ ಇವತ್ತು ಬರ್ತಿದ್ರು. ದೊಡ್ಡ ದುರಂತ.
ಮಗನ ಸಂಭ್ರಮದಲ್ಲಿದ್ರು, ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಬೇರೆ ಮಾಡಿದ್ರು, ಮಗನಿಗೆ ಈ ರೀತಿಯಲ್ಲಿ ಸಂಭ್ರಮಾಚರಣೆ ಮಾಡಿಸ್ಬೇಕು ಅಂತ ಇತ್ತು. ಬಟ್ ಎಲ್ಲವೂ ಒಂದು ರೀತಿಯಲ್ಲಿ
ಹೌದು, ಮಗ ಒಂದ್ ಎರಡು ವರ್ಷ ಕಷ್ಟಪಟ್ಟಿದ್ದ, ಇನ್ ಸಿ ಎ ಮಾಡ್ಬೇಕಂತ ಅವನು ತುಂಬಾ ಬುದ್ಧಿವಂತ. ನೈಂಟಿ ಸೆವೆನ್ ಪರ್ಸೆಂಟ್ ಬಂತು ಅಂತ ಭಾರಿ ಖುಷಿಯಾಗಿ ನಮ್ಗೆಲ್ಲ ಫೋನ್ ಮಾಡಿ ಹೇಳಿ ಟೂರು ಟೂರ್ ಹೊರಟ್ರು. ಒಂದು ವಾರ ಎಂಜಾಯ್ ಮಾಡ್ಕೊಂಬರೋಣ, ಒಂದ್ ಮೂರ್ ದಿನ ಒಟ್ಟಿಗೆ ರಜೆ ಇತ್ತು, ಗುಡ್ ಫ್ರೈಡೆ ಸೆಕೆಂಡ್ ಸ್ಯಾಟರ್ಡೆ ಅಂತ ರಜೆ ಇತ್ತು ಅಂತ ಹೊರಟ್ರು. ಈಗ ಮಗ ಮಗ ಅದ್ ಹೆಂಗ ಕಾರ್ಯ, ಅಪ್ಪನ ಕಾರ್ಯ ಮಾಡ್ತಾನೆ, ಅಷ್ಟು ಚಿಕ್ಕ ಮಗ. ಲಾಸ್ಟ್ ಇಯರ್ ಅವ್ರಿಗೆ ಮುನ್ ಇದು ಮಾಡಿದ್ರು, ಉಪನಯನ ಮಾಡಿದ್ರು. ಈಗ ಅವನು ಅವನ ಕೈಯಿಂದ ಇದೆಲ್ಲ ಮಾಡಿಸ್ಬೇಕಲ್ಲ, ಅದು ಹೆಂಗ್ ನಾವು ನಿರೀಕ್ಷೆ ಮಾಡಕ್ಕೆ ಆಗ್ತಿಲ್ಲ, ಅದು ಹೆಂಗ್ ತಡ್ಕೊಳ್ಳೋದು ಪಾಪ ಮಗು. ಅದೆಲ್ಲ ಮಾಡ್ಬೇಕು, ಅಪ್ಪನ ಕಾರ್ಯ ಮಾಡ್ಬೇಕೀಗ ಅವನು.
ಮೇಡಮ್, ತಾಯಿಯವ್ರಿಗೂ ಮಾಹಿತಿ ಗೊತ್ತಿರ್ಲಿಲ್ಲ, ಅದಾದ್ಮೇಲೆ ಗೊತ್ತಾಯ್ತು. ಅವ್ರ ಪರಿಸ್ಥಿತಿ ಅಂತೂ ಕೇಳಲಿಕ್ಕಾಗಲ್ಲ. ಒಬ್ಬ ತಾಯಿ ಮಗನನ್ನ ಕಳ್ಕೊಂಡಾಗ ಸಾಕಷ್ಟು ನೋವಿರುತ್ತೆ. ಏನ್ ಕೇಳಿದ್ರು ಮೇಡಮ್ ನಿಮ್ಮ ಹತ್ರ, ಏನ್ ಹೇಳ್ತಾರೆ ಅಂತ?
ಅದೇ ನಾವೆಲ್ಲ ಸಮಾಧಾನ ಮಾಡಿದ್ವಿ. ಮೊಮ್ಮಗನ್ ನೋಡಿ ವಂಶೋದ್ಧಾರಕ ಮೊಮ್ಮಗ ಇದಾನಲ್ಲ, ಅವನನ್ನ ನೋಡಿ ಸಂತೋಷ ಪಡಿ, ಅವನನ್ನೇ ಮಂಜು ಅಂತ ಅನ್ಕೊಳ್ಳಿ, ಮಗ ಸೊಸೆ ನೋಡಿ ಸಂತೋಷ ಪಡಿ, ಇನ್ನೇನ್ ಮಾಡೋದು, ಸದ್ಯ ಅವ್ರಾರು ಸೇಫ್ ಆಗಿದಾರಲ್ಲ, ದೇವ್ರ ದೇವ್ರು ಇದನ್ನಾರು ಒಂದ್ ಮಾಡದ್ನಲ್ಲ ಅಂತ ನಾವ್ ಅವ್ರಿಗೆ ಸಮಾಧಾನ ಹೇಳಿದ್ವಿ. ಅವ್ರು ಧೈರ್ಯವಾಗಿದ್ದಾರೆ, ಅವ್ರಿಗೆ ಈ ತರ ಕಿರ್ಚಾಡೋದು, ಅಳೋದು, ಬಿದ್ದೋಡೋದು ಅದೆಲ್ಲ ಬರಲ್ಲ, ಒಳಗೆ ನೋವು ಅನ್ಭವಿಸ್ತಾ ಇರ್ತಾರೆ. ಮಾತಾಡಿದಾರೆ ಅವ್ರು, ಮಾತಾಡಿದ್ರು, ಆರಾಮಾಗಿದ್ದಾರೆ, ಪರವಾಗಿಲ್ಲ.
ಈಗ ಏನೆಲ್ಲ ಕಾರ್ಯಗಳಿರುತ್ತೆ ಮೇಡಮ್ ಇಲ್ಲಿ ಬಂದ್ಮೇಲೆ?
ನಿಂದ ಶಿವಮೊಗ್ಗಕ್ಕೆ ಮಂಜುನಾಥ್ ಅವರ ಮೃತದೇಹವನ್ನ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ನೀರವ ಮೌನ ಆವರಿಸಿದೆ. ಮಂಜುನಾಥ್ ಅವರನ್ನ ನೆನೆದು ಭಾವುಕರಾದಂತಹ ಪಲ್ಲವಿ ಸಹೋದರಿ Republic Kannada ಜೊತೆಯಲ್ಲಿ ಅವರು ಮಾತಾಡಿದ್ರು. ಸಹೋದರಿ ವಿಜಯ ಅನ್ನೋರು ದೇಶದಲ್ಲಿ ಭಯೋತ್ಪಾದನೆ ಬುಡ ಸಮೇತ ಕಿತ್ತು ಹಾಕಬೇಕು ಅಂತ ಹೇಳಿ, ನಮ್ಮ ಕುಟುಂಬಕ್ಕೆ ಆದ ಪರಿಸ್ಥಿತಿ ಬೇರೆ ಯಾವ ಕುಟುಂಬದವರಿಗೂ ಆಗೋದು ಬೇಡ ಅಂತೇಳಿ ಭಾವುಕರಾದಂತಹ ಪಲ್ಲವಿ ಸಹೋದರಿ.
ಎಸ್, ಕಾಶ್ಮೀರದಲ್ಲಿ ಏನು ಗುಂಡಿನ ದಾಳಿಗೆ ಮಂಜುನಾಥ್ ಅವರು ಬಲಿಯಾಗಿರುವಂತದ್ದು. ನನ್ನ ಜೊತೆಗೆ ಮಾತಾಡ್ಲಿಕ್ಕೆ ಪಲ್ಲವಿ ಅವರ ಅಕ್ಕ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಮೇಡಮ್, ಏನ್ ಹೇಳ್ತೀರಿ ಅಂತ ಹೇಳಿ, ಗುಂಡಿನ ದಾಳಿಯಲ್ಲಿ ಮಂಜುನಾಥ್ ಅವರು ಏನೋ ಪ್ರವಾಸಕ್ಕೆ ಎಂಜಾಯ್ ಮಾಡ್ಲಿಕ್ಕಂತ ಹೋಗಿದ್ರು, ಇವತ್ತು ಅವರ ಪಾರ್ಥಿವ ಶರೀರ ಬರುವಂತ ಸ್ಥಿತಿಗಾಗಿದೆ, ಏನ್ ಹೇಳ್ತೀರಿ?
ಖುಷಿಯಾಗಿ ಹೋಗಿದ್ದು.